ಪಾವನಾತ್ಮರೇ ಬನ್ನಿ, ಬೇಗ ಬನ್ನಿ, ಇಳಿದು ಬನ್ನಿ, ನಮ್ಮ ಬಾಳನ್ನು ಬೆಳಗಿಸಲು ಬನ್ನಿ. ಪ್ರಿಯರೇ, ದೇವರು ನಮ್ಮನ್ನು ಆಗಮಿಸುತ್ತಿದ್ದಾರೆ. ತ್ರೈಏಕ ದೇವರು ನಮ್ಮನ್ನು ಆಗಮಿಸುತ್ತಾರೆ. ಯೇಸು ಆಗಮಿಸುತ್ತಾರೆ ಎಂಬುದರ ಬಗ್ಗೆ ನಾವು ಧ್ಯಾನ ಮಾಡಿದೆವು. ಈಗ ಪವಿತ್ರಾತ್ಮರು ನಮ್ಮನ್ನು ಆಗಮಿಸುತ್ತಾರೆ ಎಂಬ ಸತ್ಯದ ಬಗ್ಗೆ ಸ್ವಲ್ಪ ಹೊತ್ತು ಧ್ಯಾನ ಮಾಡೋಣ. ನಮ್ಮ ಬಾಳನ್ನು ಅನೇಕ ದೃಷ್ಟಿಕೋನದಿಂದ ನೋಡಬಹುದು. ಇನ್ನೊಂದು ನಮ್ಮ ಶ್ವಾಸ. ನಮ್ಮ ಶ್ವಾಸ ಪ್ರಿಯರೇ ನಮ್ಮ ಬಾಳಿನ ಪ್ರತಿಬಿಂಬ. ಶ್ವಾಸವಿಲ್ಲದೆ ನಮ್ಮಿಂದ ಬಾಳಲು ಆಗುವುದಿಲ್ಲ. ನಾವು ನಮ್ಮ ತಾಯಂದಿರ ಗರ್ಭದಿಂದ ಹೊರಬರುವ ಆ ಕ್ಷಣದಿಂದ ನಾವು ಕೊನೆಯ ಉಸಿರು ತೆಗೆಯುವವರೆಗೆ, ನಮ್ಮ ಮರಣದ ಬಗ್ಗೆ ನಾವು ಮರಣ ಹೊಂದುವವರೆಗೆ ನಾವು ಎಡೆಬಿಡದೆ ಶ್ವಾಸ ಮಾಡುತ್ತಿದ್ದೇವೆ. ನಮ್ಮ ಬಾಳು ಈ ಶ್ವಾಸದಲ್ಲಿ ಪ್ರತಿಬಿಂಬವಾಗಿದೆ ಎನ್ನಬಹುದು. ನಮ್ಮ ಮನಸ್ಸಿನ, ನಮ್ಮ ಶರೀರದ ಒಂದೊಂದು ರೀತಿಯನ್ನು ಈ ಶ್ವಾಸವೇ ಪ್ರತಿಬಿಂಬಿಸುತ್ತೆ. ಕೋಪ ಬಂದಾಗ ನಮ್ಮ ನಾವು ಬೇಗ ಶ್ವಾಸ ಎಳಿತೇವೆ, ನಿದ್ರಿಸುವಾಗ, ಪ್ರಶಾಂತರಾಗಿರುವಾಗ ದೀರ್ಘವಾಗಿ ಶ್ವಾಸ ತೆಗೆಯುತ್ತೇವೆ. ಆದರೆ ಪ್ರಿಯರೇ, ಈ ಶ್ವಾಸ ನಮಗೆ ಬಾಳಿಗೆ ಅತ್ಯಗತ್ಯ. ಆದರೆ ನಮ್ಮ ಬಾಳು ಸಾಧಾರಣವಾಗಿ ನಾವು ಪ್ರಜ್ಞೆ ಇಲ್ಲದೆ ತೆಗೆಯುತ್ತೇವೆ. ನಾವು ನಿದ್ರೆ ಮಾಡುವಾಗ ಶ್ವಾಸ ಮಾಡುತ್ತಿದ್ದೇವೆ, ಅದರ ಪ್ರಜ್ಞೆ ನಮಗಿಲ್ಲ. ಇದರ ಕಾರಣ ಏನು? ಶ್ವಾಸ ತೆಗೆಯುವುದು ನಾವಲ್ಲ, ಶ್ವಾಸವನ್ನು ನಾವು ಮಾಡುತ್ತಿಲ್ಲ, ದೇವರೇ ತಮ್ಮ ಶ್ವಾಸನ್ನು ನಮ್ಮಲ್ಲಿ ಊದುತ್ತಿದ್ದಾರೆ. ಆದಿಕಾಂಡ ಎರಡನೇ ಅಧ್ಯಾಯ ಏಳನೇ ವಚನ. ದೇವರಾದ ಸರ್ವೇಶ್ವರ ನೆಲದಿಂದ ಮನುಷ್ಯ ನೆಲ ಮಣ್ಣಿನಿಂದ ಮನುಷ್ಯನನ್ನು ಮಾ ರೂಪಿಸಿ ಅವನ ಮೂಗಿನಲ್ಲಿ ಜೀವಶ್ವಾಸವನ್ನು ಊದಿದರು, ಆಗ ಮನುಷ್ಯ ಜೀವಾತ್ಮನಾದನು. ಪ್ರಿಯರೇ, ದೇವರೇ ತಮ್ಮ ಶ್ವಾಸವನ್ನು ನಮ್ಮಲ್ಲಿ ಊದುತ್ತಿದ್ದಾರೆ. ನಾವು ತೆಗೆಯುವ ಶ್ವಾಸ ಆಮ್ಲಜನಕವಲ್ಲ, ಗಾಳಿಯಲ್ಲ. ನಮ್ಮಲ್ಲಿ ದೇವರೇ ತಮ್ಮ ಶ್ವಾಸವನ್ನು ಊದುತ್ತಿದ್ದಾರೆ, ನಾವು ಜೀವಾತ್ಮರಾಗುತ್ತಿದ್ದೇವೆ. ಉಸಿರಿಲ್ಲದೆ ನಮಗೆ ಬಾಳಿಲ್ಲ, ದೇವರ ಆತ್ಮವಿಲ್ಲದೆ ನಮಗೆ ಬಾಳಿಲ್ಲ.
ಎಷ್ಟರ ಮಟ್ಟಿಗೆ ನಾವು ಈ ಶ್ವಾಸವನ್ನು ವಿಶ್ವಾಸದಿಂದ ತೆಗೆಯುತ್ತೇವೋ ಅಷ್ಟರ ಮಟ್ಟಿಗೆ ನಮ್ಮ ಬಾಳು ಉದ್ಧಾರವಾಗುತ್ತದೆ. ಪ್ರಿಯ, ಇಂದಿನ ಪ್ರಪಂಚದಲ್ಲಿ ಒಂದು ಸಾರ್ವಜನಿಕ ರೋಗವೆಂದರೆ ಟೆನ್ಷನ್ ಎನ್ನುತ್ತೇವೆ. ಆ ಕಳವಳಗಳು, ಮನದಲ್ಲಿ ಶಾಂತಿ ಸಮಾಧಾನ ಇಲ್ಲ. ಅದಕ್ಕೆ ವಿಜ್ಞಾನಿಗಳು ಕೂಡ ಹೇಳುವುದೇನು, ಶ್ವಾಸದ ಪ್ರಜ್ಞೆ ಕುಳಿತುಕೊಂಡು ಶ್ವಾಸವನ್ನು ಪ್ರಜ್ಞೆಯನ್ನು ತೆಗೆದುಕೊಂಡರೆ ನಮಗೆ ಮನಃಶಾಂತಿ ಸಿಕ್ಕೇ ಸಿಗುತ್ತದೆ. ಇದಕ್ಕೆ ಕಾರಣವೇನು? ಇದು ಆಮ್ಲಜನಕವಲ್ಲ, ದೇವರೇ ನಮ್ಮಲ್ಲಿ ಶ್ವಾಸ ಊದುತ್ತಿದ್ದಾರೆ ಎಂಬ ಮನವರಿಕೆ ನಮಗೆ ನಮ್ಮಲ್ಲಿ ಬೆಳೆಯುತ್ತಿದ್ದರೆ ಯಾವ ಕಳವಳ ಇದ್ದರೂ ಅದು ನೀಗುತ್ತದೆ. ನಾನು ಎದುರುಗೊಳ್ಳುತ್ತ ಎದುರುಗೊಳ್ಳುವ ಸಮಸ್ಯೆಗಳಿಗಿಂತ ದೇವರು ದೊಡ್ಡವರು. ಆ ದೇವರ ಪ್ರಜ್ಞೆ ಇದ್ದರೆ, ದೇವರನ್ನು ನಾನು ಸ್ವಾಗತಿಸಿದರೆ ನನಗೆ ಶಾಂತಿ ಸಮಾಧಾನ ಸಿಕ್ಕೇ ಸಿಗುತ್ತದೆ. ಪ್ರಿಯರೇ, ಯೇಸು ಮತ್ತೆ ಮತ್ತೆ ಇದನ್ನು ಹೇಳುವುದು ಇದೆ, ನಾನು ಆ ಪವಿತ್ರಾತ್ಮರನ್ನು ನಿಮ್ಮ ಮೇಲೆ ಕಳುಹಿಸುತ್ತೇನೆ. ಯೇಸು ಬಂದಿದ್ದಾರೆ, ಅವರು ಮರಣ ಹೊಂದಿ ಪುನರುತ್ಥಾನಾಗಿ ಸ್ವರ್ಗಾರೋಹಣರಾಗಿದ್ದಾರೆ. ಅವರು ನಾವು ಒಂದು ರೂಪದಲ್ಲಿ ಕಾಣುವುದಿಲ್ಲ, ಮನುಷ್ಯ ರೂಪದಲ್ಲಿ ಅವರನ್ನು ಕಾಣುತ್ತಿಲ್ಲ. ಬದಲಾಗಿ ಅವರ ಆತ್ಮ, ಪರಮಪಿತನೇ ಕಳಿಸುವ ಆತ್ಮ ನಮ್ಮ ಮೇಲೆ ಬರುತ್ತಿದೆ, ಪ್ರತಿ ಕ್ಷಣವೂ ಬರುತ್ತಿದೆ. ಆ ಆತ್ಮವನ್ನು ಪದೇ ಪದೇ ಪ್ರಜ್ಞೆಯಿಂದ ಸ್ವಾಗತಿಸಿದರೆ ಪ್ರಿಯರೇ, ನಮ್ಮ ಬಾಳು ಮುಕ್ತಿ ಹೊಂದುತ್ತಾ ಇರುತ್ತದೆ. ಏಕಾಂತತೆ ಎಂಬುದು ಎಂದಿಗೂ ಇಲ್ಲ. ನಾವು ಎಂದಿಗೂ ಏಕಾಂತರಲ್ಲ, ದೇವರು ನಮ್ಮೊಡನೆ ಇದ್ದಾರೆ. ಇಮ್ಮಾನುವೆಲ್ ಎಂಬ ಯೇಸು ಪವಿತ್ರಾತ್ಮರ ಮುಖಾಂತರ ಯಾವಾಗಲೂ ನಮ್ಮೊಡನೆ ಇದ್ದಾರೆ. ಪ್ರಿಯರೇ, ಈ ಪ್ರಜ್ಞೆ ನಮ್ಮೆಲ್ಲರಲ್ಲಿ ಬೆಳೆಯಲಿ. ನೂರ ಮೂವತ್ತೊಂದನೆಯ ಕೀರ್ತನೆ ಹೇಳುವಾಗ ಹೇಳುವ ಹಾಗೆ, ಕೀರ್ತಗಾರನು ಹೇಳುವ ಹಾಗೆ, ನಾನು ಎಲ್ಲಿ ಹೋಗಲು ಸಾಧ್ಯ ನಿನ್ನ ಆತ್ಮದಿಂದ ತಪ್ಪಿಸಿಕೊಳ್ಳಲು? ನಾನು ಎಲ್ಲಿಗೆ ಹೋಗಲು ಸಾಧ್ಯ ನಿನ್ನ ಆತ್ಮದಿಂದ ತಪ್ಪಿಸಿಕೊಳ್ಳಲು? ನಾವು ಎಷ್ಟು ಕಷ್ಟಗಳಿಗೆ ಒಳಗಾಗಿದ್ದರೂ ದೇವರು ನಮ್ಮೊಡನೆ ಇದ್ದಾರೆ, ಶ್ವಾಸದ ಮೂಲಕ ನಮ್ಮನ್ನು ಆಗಮಿಸಿದ್ದಾರೆ. ಈ ಪ್ರಜ್ಞೆ ನಮ್ಮೆಲ್ಲರಲ್ಲಿ ಬೆಳೆಯುವಂತೆ ಈ ದಿನಗಳಲ್ಲಿ ಹೃದಯಪೂರ್ವಕವಾಗಿ ಪ್ರಾರ್ಥನೆ ಮಾಡೋಣ. ಪಾವನಾತ್ಮರೇ ಬನ್ನಿ. ಪಿತನಿಗೂ ಸುತನಿಗೂ ಮತ್ತು ಪವಿತ್ರಾತ್ಮರಿಗೂ ಮಹಿಮೆಯುಂಟಾಗಲಿ, ಆದಿಯಲ್ಲಿ ಇದ್ದ ಹಾಗೆ ಈಗಲೂ ಯಾವಾಗಲೂ ಯುಗಯುಗಾಂತರಕ್ಕೂ. ಆಮೇನ್.